ಅವಾಗ ನಾವು ನಿಜವಾಗ್ಲೂ ಕೂಡ ಈ ಪಕ್ಷದ ಒಬ್ಬ ಪ್ರಾಮಾಣಿಕ ನಿಷ್ಠಾವಂತ ಕಾರ್ಯಕರ್ತರ ಆಗ್ತೀವಿ ಯಾಕೆಂದ್ರೆ ನಮ್ಗೆ ವಿಷಯಗಳು ಗೊತ್ತಿಲ್ಲದೇನೆ ನಾವು ಬೇರೆಯವ್ರಿಗೆ ಏನು ಹೇಳಕ್ ಆಗೋದಿಲ್ಲ ಇವತ್ತೆಲ್ಲೊಂದ್ ಕಡೆ ನಾವು ಆ ತಯಾರಿಕೆಯಲ್ಲಿ ಸ್ವಲ್ಪ ಹಿಂದೆ ಬಿದ್ದಿದ್ದೇವೆ ನಮ್ಮ ಕಾರ್ಯಕರ್ತರಲ್ಲಿ ಈ ಕಾಂಗ್ರೆಸ್ ಪಕ್ಷ ಏನು ನಮ್ಮ ನಿಲುವುಗಳು ಏನು ನಾವು ಯಾವ ಕಾರಣಕ್ಕೋಸ್ಕರ ತೀರ್ಮಾನಗಳು ತಗೊಳ್ತಾ ಇದ್ದೀವಿ ಅದು ಸ್ಪಷ್ಟವಾಗಿ ನಮ್ಮ ಜನರಿಗೆ ಮುಟ್ಸೋದಕ್ಕೆ ಸಾಧ್ಯ ಆಗ್ಲಿಲ್ವೇನೋ ಅಂತ ಕೂಡ ಅನಿಸುವಂಥ ರೀತಿಯಲ್ಲಿದೆ ನಾವು ಭಾಳಷ್ಟು ಮಾತನಾಡ್ತೀವಿ ಚುನಾವಣೆ ಮುಖ್ಯ ಚುನಾವಣೆ ಗೆಲ್ಬೇಕು ಅದ್ರ ಬಗ್ಗೆ ಎರಡು ಮಾತಿಲ್ಲ ಯಾಕೆಂತ ಹೇಳಿದ್ರೆ ಆ ಪವರ್ಗೆ ಬಂದಾಗ್ಲೇ ನಮ್ಮ ಉದ್ದೇಶಗಳೇನಿದೆ ಅದನ್ನು ಕಾರ್ಯಗತ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಆದರೆ ಪವರ್ಗೆ ಬರ್ತಕ್ಕಂಥದ್ದೇ ಒಂದೇ ಗುರಿ ಆಗ್ಬಾರ್ದು ಚುನಾವಣೆ ಗೆಲ್ಲೇಬೇಕು ಅಂತ ಹೇಳಿ ನಾವು ಬೇರೆ ಎಲ್ಲವನ್ನು ಕೂಡ ಮರೆತು ಕೇವಲ ಚುನಾವಣೆಗೋಸ್ಕರ ಸೀಮಿತವಾದಂಥ ಸಂಘಟನೆ ಆದರೆ ಅದು ಚುನಾವಣೆ ಇಲ್ದಿದ್ದಾಗ ಪವರ್ ಇಲ್ದಿದ್ದಾಗ ಅವಾಗ ಆ ಸಂಘಟನೆ ದುರ್ಬಲ ಆಗೋಗುತ್ತೆ ಯಾಕಂದ್ರೆ ಪವರ್ ಒಂದೇ ಮುಖ್ಯ ಆಗ್ಬಾರ್ದು ಪವರ್ ಇರುವಂಥದ್ದು ಅಧಿಕಾರ ಇರುವಂಥದ್ದು ನಮ್ಮ ಸೈದ್ಧಾಂತಿಕ ವಿಷಯಗಳನ್ನು ನಮ್ಮ ಕಾರ್ಯಕ್ರಮಗಳನ್ನು ಏನಿದೆ ಅದನ್ನು ಜನರಿಗೆ ಮುಟ್ಟಿಸುವಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದೇ ಆ ಅಧಿಕಾರ ಇವತ್ತು ಕಾಂಗ್ರೆಸ್ ಪಕ್ಷ ಇದೆ ಇವತ್ತು ದೇಶದಲ್ಲಿ ನಾವು ದೊಡ್ಡ ಸವಾಲನ್ನು ಎದುರಿಸ್ತಾ ಇದ್ದೀವಿ ಇದು ನಿಜಾಂಶ ವಸ್ತುಸ್ಥಿತಿ ನಮ್ಮ ಎದುರಾಳಿಗಳು ಅವರು ಭಾಳ ಯಶಸ್ವಿಯಾಗಿ ಜನರನ್ನು ಅವ್ರ ಕಡೆಗೆ ಅವರ ಗಮನವನ್ನು ಸೆಳೆಯೋದಕ್ಕೆ ಸಾಧ್ಯ ಆಗಿದೆ ನಾವು ಈ ಒಂದು ವಿಷಯವನ್ನು ಅರ್ಥ ಮಾಡಿಕೊಂಡು ಇವತ್ತು ಕರ್ನಾಟಕ ಕಳೆದ ಚುನಾವಣೆಯಲ್ಲಿ ನಾವು ಯಶಸ್ವಿಯಾಗಿ ಗೆದ್ದು ಬಂದು ಯಾಕೆ ಅಂತ ಹೇಳಿದ್ರೆ ನಾವು ಸಂಪೂರ್ಣವಾಗಿ ಸಜ್ಜಾಗ್ತಕ್ಕಂಥ ಕೆಲಸ ಆಯಿತು ಕಾರ್ಯಕರ್ತರಿಗೆ ಸ್ಪಷ್ಟ ಸಂದೇಶ ಹೋಯಿತು ಸನ್ಮಾನ್ಯ ಸಿದ್ದರಾಮಯ್ಯನವರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಇನ್ನೇ ಹಲವಾರು ಮುಖಂಡರುಗಳು ಅವರ ನಾಯಕತ್ವದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಏನು ನಾವು ಅಧಿಕಾರಕ್ಕೆ ಬಂದರೆ ನಾವು ಏನು ಮಾಡ್ತೀವಿ ನಮ್ಮ ಕಾರ್ಯಕ್ರಮಗಳು ಏನು ಅಂತ ಸ್ಪಷ್ಟವಾಗಿ ನಾವು ಜನರಿಗೆ ಮುಂದೆ ತೋರಿಸ್ತಕ್ಕಂಥ ಕೆಲಸ ಆಯಿತು ಅದೆಲ್ಲ ಮಾಡೋದಕ್ಕೋಸ್ಕರ ಪ್ರಚಾರ ಮಾಡಿದ್ದಕ್ಕೋಸ್ಕರ ನಮ್ಮ ಸಂದೇಶವನ್ನು ಪ್ರತಿಯೊಂದು ಮನೆ ಮನೆಗೆ ಮುಟ್ಸುವಂಥ ಕೆಲಸ ಆಯಿತು ಅದೆಲ್ಲ ಮಾಡಿದ್ದಕ್ಕೋಸ್ಕರನೇ ನಾವು ಒಂದು ಅಭೂತಪೂರ್ವವಾದಂಥ ನೂರ ಮೂವತ್ತ ಎರಡು ನೂರ ಮೂವತ್ತ ನಾಲ್ಕು ನೂರ ಮೂವತ್ತ ಆರು ಕ್ಷೇತ್ರಗಳಲ್ಲಿ ಗೆಲ್ಲದಕ್ಕೆ ಸಾಧ್ಯ ಆಯ್ತು ಅದಕ್ಕೆ ಸಂಪೂರ್ಣವಾದ ಅಭಿನಂದನೆಗಳು ನಾವು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಇಡೀ ನಮ್ಮ ಪಕ್ಷದ ಮುಖಂಡ ಅವರಿಗೆ ನಾವು ಸಲ್ಲಿಸಬೇಕಾಗ್ತದೆ ಯಾಕೆ ಒಗ್ಗಟ್ಟಿಂದ ಕೆಲಸ ಆಯ್ತು ನಮ್ಗೆ ಗುರಿ ಏನು ಅಂತ ನಮಗೆ ಗೊತ್ತಿತ್ತು ನಾವು ಏನು ಜನರಿಗೆ ಹೇಳ್ಬೇಕು ಅಂತ ಗೊತ್ತಿತ್ತು ನಮ್ಮ ಕಾರ್ಯಕರ್ತರು ಸಜ್ಜಾಗಿದ್ದು ಇದು ಇಡೀ ದೇಶದಲ್ಲೇ ಬಹುಶಃ ಕರ್ನಾಟಕ ಇವತ್ತು ಇಡೀ ದೇಶಕ್ಕೇನೆ ಮಾದರಿ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಇಡೀ ದೇಶದಲ್ಲೇ ಕಾಂಗ್ರೆಸ್ ಅನ್ನ ಮತ್ತೆ ಇಡೀ ದೇಶದಲ್ಲಿ ಮತ್ತೆ ಅಧಿಕಾರ ಬರ್ತಕ್ಕಂಥದ್ದಕ್ಕೆ ಕರ್ನಾಟಕದ ಪಾತ್ರ ಬಹಳ ದೊಡ್ಡದಾಗಿದೆ ಮೊನ್ನೆ ಚುನಾವಣೆಯಲ್ಲಿ ಗೆದ್ದಿದ್ದೇವೆ ಈಗ ಮತ್ತೆ ನಾವು ಪಕ್ಷ ನಮ್ಮ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ ಇವತ್ತು ನಮ್ಮ ಕಾರ್ಯಕ್ರಮಗಳ ಅನುಷ್ಠಾನ ಮಾಡ್ತಾ ಇದ್ದೀವಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡ್ತಾ ಇದ್ದೀವಿ ಮೀಸಲಾತಿನ ಅನುಷ್ಠಾನ ಮಾಡ್ತಾ ಇದ್ದೀವಿ ವಿರೋಧ ಪಕ್ಷಗಳು ನಮ್ಮ ಮೇಲೆ ಟೀಕೆ ಮಾಡ್ತಾ ಇರ್ತಾರೆ ಆದರೆ ನಾವು ಈ ಕಾರ್ಯಕ್ರಮಗಳು ಹಿಂದೆ ಹಿನ್ನೆಲೆ ಏನು ನಮ್ಮ ಕಾರ್ಯಕ್ರಮದ ಹಿನ್ನೆಲೆ ಏನಂತ ಹೇಳಿದ್ರೆ ನಮ್ಮ ಸಿದ್ಧಾಂತ ಏನು ಆ ಸಿದ್ಧಾಂತ ಈ ಕಾಂಗ್ರೆಸ್ ಅಂದರೆ ಏನು ಅಂದರೆ ಒಂದು ಜಾತ್ಯತೀತ ನಿಲುವು ನಿಲುವು ಸರ್ವಧರ್ಮ ಸಮಭಾವ ಅಂತ ಏನು ಒಂದು ನಮ್ಮ ಧರ್ಮದಲ್ಲಿ ಹಿಂದೂ ಧರ್ಮದಲ್ಲಿ ಇರುವಂತ ಒಂದು ಮಾತಿದೆ ಆ ಸರ್ವ ಧರ್ಮ ಸಮಭಾವವನ್ನು ನೈಜ ರೂಪದಲ್ಲಿ ಯಾವುದಾದ್ರು ಒಂದು ಪಕ್ಷ ಈ ದೇಶದಲ್ಲಿ ಅನುಷ್ಠಾನ ಮಾಡ್ತಾರೆ ಅಂತ ಹೇಳಿದ್ರೆ ಅದು ನಮ್ಮ ಕಾಂಗ್ರೆಸ್ಸಿನ ಒಂದು ಪಕ್ಷ ಇವತ್ತು ಅದರ ನಂಬಿಕೆ ಇರುವಂಥದ್ದು ಅಂದರೆ ಎಲ್ರಿಗೂ ಪ್ರೀತಿಸಬೇಕು ಎಲ್ರಿಗೂ ಗೌರವಿಸ್ಬೇಕು ಎಲ್ರಿಗೂ ಅವಕಾಶ ಸಿಗಬೇಕು ಎಲ್ರನ್ನೂ ಕೂಡ ಬೆಳೆಸ್ಬೇಕು ಪ್ರೀತಿ ವಿಶ್ವಾಸ ಇರಬೇಕು ದೇಶ ಒಂದ್ ಮಾಡಬೇಕು ದೇಶ ಒಗ್ಗೂಡಿಸ್ಬೇಕು ಮತ್ತೆ ಈ ದೇಶವನ್ನ ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ದೇಶವನ್ನು ಮುನ್ನೋಡಿಸ್ಕೊಂಡು ಪ್ರಗತಿಪರ ಚಿಂತನೆಗಳಿಗೆ ಅವಕಾಶಗಳು ಕೊಡ್ತಾ ಏನು ನಮ್ಮ ಈ ಪ್ರಾಚೀನ ದೇಶದ ಮೂಲ ಸಿದ್ಧಾಂತ ಮೂಲ ಸಂಸ್ಕೃತಿಗಳಿದೆ ಅದನ್ನ ಜೋಡಿಸ್ಕೊಂಡು ಪ್ರಗತಿಪರವಾದ ಚಿಂತನೆಗಳು ಸಾಮಾಜಿಕ ನ್ಯಾಯ ಇದೆಲ್ಲ ಅದೆಲ್ಲ ನಮ್ಮ ಯೋಜನೆಗಳಲ್ಲಿ ಬ ಈಗ ರೂಪಿತ ಆಗಿದೆ ಇವತ್ತು ಗ್ಯಾರಂಟಿ ಯೋಜನೆ ಇದರ ಮುಖ್ಯ ಅಂಗ ಇವತ್ತು ಬಿಜೆಪಿಯವರು ಟೀಕೆ ಮಾಡ್ತಾ ಇದ್ದಾರೆ ನಿನ್ನೆಯಿಂದ ಟೀಕೆ ಮಾಡ್ತಾ ಇದ್ದಾರೆ ಮೀಸಲಾತಿ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ ಓ ಏನು ಇವರು ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಬಿಡ್ತಾ ಇದ್ದಾರೆ ಇದು ಅವ್ರನ್ನ ಓಲೈಸೋಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇದಕ್ಕೆ ನಾವು ಉತ್ತರ ಕೊಡಬೇಕಲ್ವಾ ನಾವು ಸ್ಪಷ್ಟ ಉತ್ತರ ಕೊಡ್ಬೇಕು ತಾನೆ ಇದಕ್ಕೆ ಕಾಂಗ್ರೆಸ್ ಪಕ್ಷ ಎಲ್ರಿಗೂ ಸೇರಿರುವಂಥ ಪಕ್ಷ ಮತ್ತು ಅದ್ರ ಮುಖಾಂತರ ಏನು ಅಂತ ಹೇಳಿದ್ರೆ ಈ ದೇಶ ಯಾವುದೇ ಒಂದು ಧರ್ಮಕ್ಕೆ ಜಾತಿಗೆ ಭಾಷೆಗೆ ಸೇರಿರ್ತಕ್ಕಂಥ ದೇಶ ಅಲ್ಲ ಈ ದೇಶ ಹಿಂದೂಗಳಿಗೂ ಈ ದೇಶ ಮುಸಲ್ಮಾನರಿಗೂ ಕೂಡ ಈ ಭಾರತ ದೇಶ ಕ್ರೈಸ್ತರಿಗೂ ಕೂಡ ಈ ಭಾರತ ದೇಶ ಎಲ್ರಿಗೂ ಕೂಡ ಈ ಭಾರತ ದೇಶ ಯಾರೊಬ್ಬರ ಆಸ್ತಿ ಅಲ್ಲ ಇದು ಇವತ್ತು ಸ್ಪಷ್ಟ ವಿಷಯ ನಮ್ಮ ಮುಂದೆ ಇದೆ ಯಾರು ಹಿಂದುಳಿದ್ರು ಇದ್ದಾರೆ ಯಾರು ಶೋಷಿತ ವರ್ಗ ಇದೆ ಯಾರು ಬಡವರಿದ್ದಾರೆ ಅವ್ರನ್ನ ಮೇಲ್ ತರಬೇಕು ಅಂತ ಯಾವುದೇ ಒಂದು ಸಮೀಕ್ಷೆ ಮಾಡಿದ್ರೆ ನಮಗೆ ಗೊತ್ತಾಗ್ತದೆ ಹಿಂದೆ ಸಾಚಾರ್ ಸಮಿತಿ ರಿಪೋರ್ಟ್ ಬಂದಿತ್ತು ಅಲ್ಪಸಂಖ್ಯಾತರು ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಹಳ ಹಿಂದೆ ಇದ್ದಾರೆ ಅವ್ರಿಗೆ ಮೇಲ್ ತರಬೇಕು ಹೇಗೆ ತರಬೇಕು ಸರ್ಕಾರ ಏನ್ ಮಾಡ್ಬೇಕು ಹಿಂದುಳಿದ ವರ್ಗಕ್ಕೆ ಇವತ್ತು ಮೀಸಲಾತಿ ಕೊಟ್ಟಿದ್ದೀವಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿ ಕೊಟ್ಟಿದೀವಿ ಇದೇ ಮುಸಲ್ಮಾನರು ಕೂಡ ಹಿಂದುಳಿದ ವರ್ಗಕ್ಕೆ ಸೇರ್ತಾರೆ ಹೊರತು ಅವ್ರಿಗೆ ನಾವು ಪ್ರತ್ಯೇಕವಾಗಿ ನಾವು ಮೀಸಲಾತಿ ಹೋಗಿಲ್ಲ ಹಿಂದುಳಿದ ವರ್ಗದಲ್ಲಿ ಬರ್ತಕ್ಕಂತ ಒಂದು ಬಿ ಸಿ ಟು ಟು ಬಿ ಟು ಎ ಬಿ ಟು ಬಿ ಟು ಎಗೂ ಕೊಟ್ಟಿದ್ದೀವಿ ಟು ಬಿಗೂ ಕೊಟ್ಟಿದೀವಿ ಟು ಬಿ ಅಲ್ಲಿ ಮುಸಲ್ಮಾನರು ಬರ್ತಾರೆ ಎ ಎಲ್ಲಿ ಬೇರೆ ಜಾತಿಗಳು ಬರ್ತಾರೆ ಒನ್ ಕ್ಯಾಟಗರಿ ಒನ್ ಅದರಲ್ಲಿ ಅನೇಕ ಎಸ್ ಸಿ ಎಸ್ ಟಿ ಜಾತಿಗಳು ಬರ್ತದೆ ಸೊ ಎಲ್ರಿಗೂ ನಾವು ಕೊಡ್ತಾ ಇದೀವಿ ಆದರೆ ಇವರು ಕೇವಲ ಮುಸಲ್ಮಾನರನ್ನ ಟೀಕೆ ಮಾಡಿಬಿಟ್ರೆ ಯಾಕಂದ್ರೆ ಇವರು ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಇವತ್ತು ನಾವು ಯೂತ್ ಕಾಂಗ್ರೆಸ್ ಅವರು ನೀವು ಎಲ್ಲ ವಿಷಯಗಳು ತಿಳ್ಕೊ ಎಲ್ಲ ನಾನು ಭಾಷಣ ಮಾಡೋಕೆ ಹೋಗೋಲ್ಲ ಈಗ ಆದರೆ ನಮ್ಮ ಮಂಜುನಾಥ್ ಅವರು ಅವ್ರಿಗೆ ಒಳ್ಳೆಯ ಅನುಭವ ಇದೆ ಅವರು ಸ್ಥಳೀಯ ಒಂದು ಮಟ್ಟದಿಂದ ಕೆಳಮಟ್ಟದಿಂದ ನಮ್ಮ ರಿಜ್ವಾನ್ ಅವರು ಹೇಳಿದ ಹಾಗೆ ಕೆಳಮಟ್ಟದಿಂದ ಮೇಲೆ ಬಂದಿರತಕ್ಕಂಥ ಒಬ್ಬ ಯುವ ನಾಯಕ ಅಂತ ಹೇಳಿದ್ರೆ ಅದು ನಮ್ಮ ನಿಮ್ಮ ಅಧ್ಯಕ್ಷ ಮಂಜುನಾಥ್ ಅವರು ಎಲ್ಲ ಹೋರಾಟ ಮಾಡಿ ಸಂಘಟನೆ ಮಾಡಿ ಬೆಳೆ ಬಂದಿದ್ದಾರೆ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರ ಕೆಲಸ ಮಾಡಿದ್ದಾರೆ ಯುವ ಕಾಂಗ್ರೆಸ್ನಲ್ಲಿ ಉಪಾಧ್ಯಕ್ಷರ ಕೆಲಸ ಮಾಡಿದ್ದಾರೆ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಆಯ್ಕೆಯಾಗಿ ಇವತ್ತು ರಾಜ್ಯದ ಅಧ್ಯಕ್ಷರಾಗಿದ್ದಾರೆ ಅವರು ಇವತ್ತು ಈ ಪಡೆಯನ್ನ ಏನೀ ಶಕ್ತಿ ಇದೆ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಸದಸ್ಯರು ಇವರಿಗೆ ನಾವು ತಯಾರು ಮಾಡಿ ಪ್ರತಿಯೊಂದು ಬೂತ್ನಲ್ಲಿ ನಮ್ಮ ಅಧ್ಯಕ್ಷ ಹೇಳಿದಾಗೆ ಪ್ರತಿ ಬೂತ್ನಲ್ಲಿ ಡಿಜಿಟಲ್ ಯೂತ್ ಅವರನ್ನ ತಯಾರು ಮಾಡಿ ಈ ವಿಷಯಗಳನ್ನು ಏನೇನಿದೆ ಏನು ಭಾರತೀಯ ಜನತಾ ಪಾರ್ಟಿಯ ಆ ಸುಳ್ಳಿನ ಆಪಾದನೆಗಳ ಉತ್ತರ ಕೊಡ್ತಕ್ಕಂಥ ಸಜ್ಜು ಮಾಡ್ತಕ್ಕಂಥದ್ದು ಆಗ್ಬೇಕು ಜನರಿಗೆ ಜನರ ವಿಶ್ವಾಸವನ್ನು ಜನರ ಮನಸ್ಸನ್ನು ಗೆಲ್ತಕ್ಕಂಥ ಕೆಲಸ ಸಂಘಟನೆ ಆಗಬೇಕು ನಾವೆಲ್ಲ ಸೇರಿ ಆ ಕೆಲಸ ಮಾಡೋಣ ಇದು ನಮ್ಮ ಡ್ಯೂಟಿ ನಮ್ಮ ಜವಾಬ್ದಾರಿ ಯಾಕಂದ್ರೆ ನಾವು ಇವತ್ತು ಈ ಸ್ಥಾನದಲ್ಲಿ ನಿಂತ್ಕೊಂಡು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಕ್ಕಂಥ ಶಕ್ತಿ ಬಂದಿದೆ ಅಂತ ಹೇಳಿದ್ರೆ ಅದು ಬಂದಿರುವಂಥದ್ದು ನನಗೆ ನಮ್ಮ ಯೂತ್ ಕಾಂಗ್ರೆಸ್ ಬಂದಿದೆ ಹೊರತು ಬೇರೆ ಯಾವ ಸಂಘಟನೆಯಿಂದ ನನಗೆ ಬರಲಿಲ್ಲ ಯೂತ್ ಕಾಂಗ್ರೆಸ್ ಇಂದ ನನಗೆ ರೆಕಗ್ನಿಷನ್ ಸಿಕ್ಕಿರೋದ್ರಿಂದನೇ ನನಗೆ ಶಾಸಕನಾಗ್ತಕ್ಕಂಥ ಅವಕಾಶ ಆಯ್ತು ಆಮೇಲೆ ಈಗ ಆರನೇ ಬಾರಿ ಶಾಸಕ ಆಮೇಲೆ ಜಿಲ್ಲಾ ಅಧ್ಯಕ್ಷನಾದೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ ಕಾರ್ಯಾಧ್ಯಕ್ಷನಾಗಿದ್ದೆ ಅಧ್ಯಕ್ಷನಾಗಿದ್ದೆ ಎಲ್ಲ ಕೆಲ ಹುದ್ದೆಗಳನ್ನ ಅಖಿಲ ಭಾರತ ಮಾಡಿದ ಕೆಲಸ ಮಾಡೋ ಅವಕಾಶ ಸಿಕ್ತು ಅಂದ್ರೆ ನಮಗೆ ಇವತ್ತು ಅಧಿಕಾರ ಹೋರಾಟ ಮಾಡೋಣ ಆದ್ರೆ ಸಿದ್ಧಾಂತವನ್ನ ನಾವು ಮರಿಬಾರ್ದು ಈ ಪಕ್ಷ ಏನು ಅಂತ ನಾವು ತಿಳ್ಕೊಬೇಕು ಸ್ಟಡಿ ಮಾಡ್ಬೇಕು ಓದ್ಕೋಬೇಕು ಯಾರ ವಿಚಾರ ಗೊತ್ತಿದೆ ಅವರಿಂದ ಕೇಳೋದು ತಿಳ್ಕೋಬೇಕು ಈ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳಿ ಒಂದು ಒಳ್ಳೆಯ ಸಂಘಟನೆ ಬೆಳೆಸೋಣ ನಾವು ಎಲ್ಲರೂ ಸೇರಿ ಅವ್ರ ಜೊತೆ ಮಂಜುನಾಥ್ ಜೊತೆ ನಿಲ್ಲೋಣ ಮುಂದೆ ಇನ್ನೂ ಅನೇಕ ಅವಕಾಶಗಳು ಬರ್ತದೆ ಅವಕಾಶಗಳನ್ನ ನಮ್ ನಮ್ಮ ಕಡೆಗೆ ಬರ್ತಕ್ಕಂಥದ್ದಕ್ಕೆ ನಮ್ಮ ಸಂಘಟನೆ ಬಲಿಷ್ಠವಾಗಿದ್ರೆ ಅವಕಾಶಗಳು ಬಂದೇ ಬರುತ್ತೆ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಾವು ಎಲ್ಲ ಮಾಡಿದ್ದೀರಾ ನಿಮಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು ನಾವು ನೀವು ಸೇರಿ ಕಾಂಗ್ರೆಸ್ ಅನ್ನ ಕರ್ನಾಟಕ ದಕ್ಷಿಣ ಭಾರತ ಇಡೀ ದೇಶ ಕಾಂಗ್ರೆಸ್ ಅಧಿಕಾರಕ್ಕೆ ನಾವು ಮಾಡೋಣ ಅಂತ ಹೇಳಿ ನನ್ನ ಜೈ ಜೈ ಕರ್ನಾಟಕ ಅತ್ಯಂತ ಉತ್ಸಾಹದಿಂದ ಮಾತನಾಡಿದಂತಹ ದಿನೇಶ್ ಗುಂಡೂರಾವ್ ಜೋರಾದ ಚಪ್ಪಾಳೆಯನ್ನ ಸಲ್ಲಿಸಬೇಕಾಗಿ ವಿನಂತಿಸಿಕೊಳ್ತೇನೆ ಸಾರಿಗೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಂತಹ ಸಾರಿಗೆ ಸಚಿವರಾದಂತಹ ರಾಮಲಿಂಗ ರೆಡ್ಡಿ ಸಾಹೇಬರಿಗೆ ಈ ವೇದಿಕೆ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದು ಯುವಕರಿಗೆ ಮಾರ್ಗದರ್ಶನ ನೀಡಿದ್ದಕ್ಕಾಗಿ ಕೆಪಿಸಿಯ ಮಾನ್ಯ ಅಧ್ಯಕ್ಷರಾದ ಕೆ ಶಿವಕುಮಾರ್ ಧನ್ಯವಾದಗಳನ್ನ ತಿಳಿಸೋಣ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನ ಇದೀಗ ಎಲ್ಲರೂ ಎದ್ದು ನಿಂತು ರಾಷ್ಟ್ರಗೀತೆಯನ್ನ ಹಾಡಬೇಕಾಗಿ ವಿನಂತಿಸ್ಕೊಳ್ತೇನೆ ದಯವಿಟ್ಟು ಎಲ್ಲರೂ ಎದ್ದು ನಿಲ್ಬೇಕಾಗಿ ವಿನಂತಿ जन गण मन दिनायक जय है भारत भाग्य विधाता पंजाब सिंधु गुजरात मराठा द्राविड उत्कल गंगा विंज हिमाचल यमुना गंगा उच्चल जलधि तरंगा तव शुभ नामे जाहे तव शुभ गाए तव जय गाता जन गण मंगल नायक जय हे भारत भाग्य विधाता जय हे जय हे जय हे जय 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 हे बोलो कांग्रेस पार्टी के धन्यवाद ಮಂಡ್ಯದ ಜನ ಮಂಡ್ಯದವರು ನೇಕಲನ್ನ ತೆಗೆದುಕೊಂಡು ಬಂದಿದ್ದಾರೆ ದಯವಿಟ್ಟು ಅಧ್ಯಕ್ಷರು ಇದನ್ನು ಸ್ವೀಕರಿಸಬೇಕಾಗಿ ನಾನು ವಿನಂತಿಸ್ಕೊಳ್ತೇನೆ ಯುನೋವಾಯ್ ಐ ಲವ್ ಇಟ್ ನಾ ಓನ್ಲಿ ಇದರಲ್ಲಿದೆ ಕೇಕ್